Hi guys, good morning. ನಾನು ನಿಮ್ಮ Arun Nagesh. ಸೊ ವಿಷಯ ಏನಪ್ಪ ಅಂದರೆ, ಇವತ್ತಿಂದ ವ್ಲಾಗಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ರೆಡಿಯಾಗಿ, ಎದ್ದು ಇವಾಗ ಫ್ರೆಶ್ ಅಪ್ ಆಗಿ ಹೊರಗಡೆ ಬಂದಿದ್ದೀನಿ. ಎಲ್ರದ್ದು ಕಾಫಿ ಆಗಿದೆ ಅಂತ ಅಂದ್ಕೊತೀನಿ. ಸೊ ನಾನಿವಾಗ ಹೋಗಿ ಬನಾನಾ ಮಿಲ್ಕ್ ಶೇಕ್ ಕುಡಿಬೇಕು. Banana milk shake with nutritions like ಒಣದ್ರಾಕ್ಷಿ, ಖರ್ಜೂರ, ಸೊ ಹಾಲು ಎಲ್ಲ ಹಾಕಿ ಮಾಡಿಕೊಡ್ತಾರೆ ಮನೇಲಿ. ಸೊ ಮಗ ಸ್ವಲ್ಪ ತಿಂದು ದಪ್ಪ ಆಗಲಿ ಅಂತ, ನಾನು ತುಂಬ ಸಣ್ಣ ಇದ್ದೀನಿ, ಸೊ ಅದಕ್ಕೆ. ಸೊ ಬನ್ನಿ ಗೈಸ್, ಮಿಲ್ಕ್ ಶೇಕ್ ಕುಟ್ಕೊಂಡು ಸ್ವಲ್ಪ ತಿಂಡಿ ಮಾಡಿಕೊಂಡು ಮಾತಾಡೋದಿದೆ ತುಂಬ, ಮಾತಾಡೋಣ ಆಮೇಲೆ. ಸೊ ಸದ್ಯಕ್ಕೆ ಮಿಲ್ಕ್ ಶೇಕ್ ಕುಟ್ಕೊಂಬರೋಣ. ಸೊ ಯಾ ಗೈಸ್, ನಮ್ಮ ಅತ್ತಿಗೆ ಮಿಲ್ಕ್ ಶೇಕ್ ರೆಡಿ ಮಾಡಿಕೊಟ್ಟವ್ರೆ. ಸೊ ಕುಡಿತಾ ಇದ್ದೀನಿ. Nutrition food. ಎಲ್ಲರೂ ಬೆಳಗ್ಗೆ ಎದ್ದು ಏನಿಲ್ಲ, ಒಂದು ಬನಾನ, ಸ್ವಲ್ಪ ಒಣದ್ರಾಕ್ಷಿ, ಖರ್ಜೂರ, ಅಂಜೂರ, ಬಾದಾಮಿ, ಇನ್ನು ಸ್ವಲ್ಪ ಹನಿ ಹಾಕೊಳ್ಳಿ. ವೆಯ್ಟ್ ಗೇನ್ಗೂ ಸ್ವಲ್ಪ ಯೂಸ್ ಆಗುತ್ತೆ. ನಾನು ಇನ್ಸ್ಟಾದಲ್ಲಿ ಯಾರೋ ಹೇಳಿರೋದು ನೋಡಿಬಿಟ್ಟೆ ಮಾಡಿಸ್ಕೊಂಡು ಕುಡಿತಾ ಇದ್ದೀನಿ. ಆ್ಯಂಡ್ ಹುಡುಗರು ಸ್ವಲ್ಪ ತೀರಾ ಸಣ್ಣ ಇದ್ರೂ ಏನು ಪ್ರಾಬ್ಲಮ್ ಇಲ್ಲ, ಬಟ್ ಸ್ವಲ್ಪ ಫಿಸಿಕ್ ಮೇಂಟೈನ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಇಲ್ಲೊಬ್ರು ಬಂದರು, ಇಲ್ಲೊಬ್ರು ಬಂದರು, ಇಲ್ಲೊಬ್ರು ಬಂದರು. ಇವರು ಪರ್ಣಿಕಾ ಅಂತ. ಹ್ಯಾಪಿ ಚಿಲ್ಡ್ರನ್ಸ್ ಡೇ ಮಗಳೇ. ಪಪ್ಪಿ ಕೊಡು, ಪಪ್ಪಿ ಕೊಡು. ಹಾಂ, ಯಾರಿದು? ಯಾರಿದು? Papa, papa. Happy children's day. Thanks ಕೊಡಲ್ವಾ? Thanks ಹೇಳ್ಬೇಕು ತಾನೆ. ಬಲ್ಗೈಲಿ, ಬಲ್ಗೈಲಿ ಕೊಡು, ಬಲ್ಗೈಲಿ ಕೊಡು. Thanks, thanks, thank you, thank you. ಯಾರದು? ಪಪ್ಪಾ, ಪಪ್ಪಾ. ಪಪ್ಪಂಗೊಂದು ಪಪ್ಪಿ ಕೊಡು, ಪಪ್ಪಿ ಕೊಡು ಪಪ್ಪಂಗೆ. ಹಾಯ್ ಗಾಯ್ಸ್, ಇವತ್ತು ಬೆಳಿಗ್ಗೆ ಎದ್ಬಿಟ್ಟು ಡೇಟ್ ನೋಡಿದೆ, ನವೆಂಬರ್ 14 ಮಕ್ಕಳ ದಿನಾಚರಣೆ ಅಂತ ನೆನಪಾಯ್ತು. ಅದಕ್ಕೊಂದು ಲೈನ್ ನೆನಪಾಗ್ತಿದೆ. ಮೇಲ್ಗಡೆ ಮಕ್ಕಳಂತೆ ಕಾಣಿಸಿ ಒಳಗಡೆ ಕಣ್ಣನ್ ಮಕ್ಕಳಂಗಿರೋ ಎಲ್ಲಾ ಮಕ್ಕಳಿಗೂ ಮಕ್ಕಳ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ಹಾಗೆ ಪಾಪ ಜೊತೆ ಆಟ ಆಡ್ಕೊಂಡು ಪ್ರೀವಿಯಸ್ ವಿಡಿಯೋನ ಇನ್ಸ್ಟಾಗೆ ಅಪ್ಲೋಡ್ ಮಾಡಿಬಿಟ್ಟು ಸ್ವಲ್ಪ ಸ್ನಾನ ಮಾಡೋಣ ಅಂತ ಬಂದೆ. ಬೆಳಿಗ್ಗೆನೆ ತುಂಬ ಬಿಸಿಲು ಹೊಡಿತಿತ್ತು, ಅದಕ್ಕೆ ತಣ್ಣೀರೆಲ್ಲ ಸ್ನಾನ ಮಾಡ್ಕೊಂಡು ಬಂದೆ. ಬಂದು ಸ್ವಲ್ಪ ಊಟ ಮಾಡಿ ನಿಮ್ಮನ್ನೆಲ್ಲರನ್ನೂ ಮಾತಾಡ್ಸೋಣ ಅಂತ ಬೇಗ ಬೇಗ ಓಡೋಡ್ ಬಂದೆ.
So yeah, hi guys, welcome to my channel. So ಇವತ್ತಿಂದು first vlog and ಇವತ್ತಿಂದ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಬೆಳಗ್ಗೆನೇ ಹೇಳಿದೆ. ಇವಾಗ ಸ್ವಲ್ಪ ಎಲ್ಲ ಹೊರಗಡೆ ಹೋಗಿದ್ದೆ ಆ್ಯಂಡ್ ಇವಾಗ ಮನೆಗೆ ಬಂದು ಸ್ವಲ್ಪ ರೆಸ್ಟ್ ತಗೊಂಡು ಸ್ನಾನ ಗೀನ ಮಾಡಿ ಮತ್ತು ಸ್ವಲ್ಪ ಊಟ ಮಾಡಿ ಮತ್ತೆ ಬಂದಿದ್ದೀನಿ ನಿಮ್ಮನ್ನೆಲ್ಲ ಮಾತಾಡ್ಸೋಕ್ಕೆ. So basically like vlogging, vlogging, vlogging ಈಗ ಎಲ್ಲ ಕಡೆ ನಡೀತಾ ಇರೋ ಟ್ರೆಂಡಿಂಗ್ ಟಾಪಿಕ್ ಆಗಿಬಿಟ್ಟಿದೆ. ಅದರಲ್ಲಿ ಕೆಲವರು ಫುಲ್ ತಿಳ್ಕೊಂಡು ಅದ್ರ ಬಗ್ಗೆ ಇನ್ಡೆಪ್ತ್ ಏನಿರುತ್ತೆ, ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅಂತ ಯೋಚನೆ ಮಾಡಿ ಮಾಡ್ತಾರೆ. ಇನ್ನು ಕೆಲವರು ಗೋ ವಿತ್ ಫ್ಲೋ ಥರ ಮಾಡ್ತಾರೆ. ಇನ್ನು ಕೆಲವರು ಏನೋ ಒಂದು ವಿಡಿಯೋ ಹಾಕಿದ್ರೆ ಸಾಕು ಅನ್ನೋ ಥರ ಹಾಕ್ಕೊಂಡು ಮಾಡೋರು ಇದ್ದಾರೆ ನನ್ನ ಥರ. ಸೊ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗಿಂಗ್ ಅಂತ. ನೋಡಬೇಕು ಎಲ್ಲಿವರೆಗೆ ತೊಗೊಂಡೋಗುತ್ತೆ, ಏನು ಎತ್ತ ಅಂತ. ಹೆಜ್ಜೆ ಇಟ್ಟಾಗಿದೆ, ಮುಂದಕ್ಕೆ ಹೋಗಬೇಕು ಹೊರತು ಹಿಂದಕ್ಕೆ ಬರೋಕ್ಕಂತೂ ಆಗಲ್ಲ. ಸೊ ಟೈಮ್ ತಗೊಳುತ್ತೆ, ಹೌದು. ಆ್ಯಂಡ್ ಮೋರ್ ಓವರ್ ವ್ಲಾಗಿಂಗ್ ಅಂತ ಬಂದರೆ ಲೈಕ್ ನಿಮ್ಮ ಹತ್ರ ಒಳ್ಳೆ ಡಿವೈಸೇ ಇರಬೇಕು ಅಂತ ಏನಿಲ್ಲ. ಇರಬೇಕು, ಡಿವೈಸ್ ಬೇಕು ಆ್ಯಂಡ್ ಇಷ್ಟೇ ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಇರಬೇಕು, ನನ್ನ ಹತ್ರ ಇದೇ ಇರಬೇಕು ಅಥವಾ ಇದೇ ಟ್ರೈಪೋಡೇ ಬೇಕು, ಅದೇ ಬೇಕು, ಇದೇ ಬೇಕು, ಇಲ್ಲ. ನಾನು ಯೂಶ್ವಲಿ ವೀಡಿಯೋಸ್ ಎಲ್ಲ ಮಾಡೋದು ಯೂಶ್ವಲಿ ಹ್ಯಾಂಗ್ ಮಾಡಿಬಿಟ್ಟಿರ್ತೀನಿ ವಿಂಡೋಗೆ ಹ್ಯಾಂಗ್ ಮಾಡಿಬಿಟ್ಟು ಲೈಕ್ ವಿಂಡೋ ನಿಯರ್ ಬೈ ಮಾಡ್ತೀನಿ. ಕೆಲವೊಂದು ವೀಡಿಯೋ ಮಾಡಿದ್ದೀನಿ ಅಂಟಿಲ್ ಸಮ್ what ಅದನ್ನು ತೊಗೊಳ್ಳೋವರೆಗೂ ಇನ್ನೂ ಆ್ಯಕ್ಸೆಸರೀಸ್ ಏನೂ ತೊಗೊಂಡಿಲ್ಲ. ಸೊ ತೊಗೊಳ್ಳೋವರೆಗೂ ಹೀಗೆ ಮಾಡಿಕೊಂಡು ಕಾಲ ತಳ್ತಾ ಇರಬೇಕು ಮುಂದೆ. ಆ್ಯಂಡ್ ಮೋರ್ ಓವರ್ ನಾನು ಕೇಳಿರೋ ಪ್ರಕಾರ ಲೈಕ್ ಮಾಡಬೇಕು ಅಂತ ನಿಂತರೆ ಯಾವುದೂ ಕಷ್ಟ ಏನಾಗಲ್ಲ. ಸೊ ಮಾಡೋದು ನಮ್ಮ ಕೈಲಿರುತ್ತೆ. ಸೊ ನಾವು ಅದನ್ನು ಮಾಡ್ಕೊಂಡು ಹೋಗ್ಬೇಕು. ಮೇಯ್ನ್ ಕನ್ಸಿಸ್ಟೆನ್ಸಿ ಅದನ್ನು ಮ್ಯಾಟ್ರ್ ಆಗುತ್ತೆ. So yeah, and moreover ಇದು ಫಸ್ಟ್ ವ್ಲಾಗ್ ಆಗಿರೋದ್ರಿಂದ I think ನನ್ನ ಬಗ್ಗೆ ಅಥವಾ ನಂದು ಹುಟ್ಟು ಬೆಳೆದಿದ್ದು ಹೇಗೆ, ಏನು ಎತ್ತ ಎಲ್ಲ ತಿಳಿಸ್ಕೊಡ್ತೀನಿ ನಿಮಗೆ ಹೋಗ್ತಾ ಹೋಗ್ತಾ. ಆಗಲೇ ಹೇಳ್ದಂಗೆ ನಾನು ಇದನ್ನು ಯಾವ ಟ್ರೈಪೋಡ್ಗೂ ಹಾಕಿಲ್ಲ, ಎಲ್ಲೂ ಹಾಕಿಲ್ಲ ಗೈಸ್. ಜಸ್ಟ್ ವಿಂಡೋಗೆ ಹ್ಯಾಂಗ್ ಮಾಡಿದ್ದೀನಿ. ಏನಿಲ್ಲ, ಜಸ್ಟ್ 2 ರಬ್ಬರ್ಸ್ ತೊಗೊಳ್ಳಿ, ಮಾಮೂಲಿ ರಬ್ಬರ್ ಬರುತ್ತಲ್ಲ, ರಬ್ಬರ್ ತೊಗೊಂಡು ಮಾಮೂಲಿ ಟೈ ಮಾಡಿ ಅಷ್ಟೇ. ಸೊ ಆವಾಗ ಯಾವ ಟ್ರೈಪೋಡ್ ಬೇಕಾಗಿರಲ್ಲ, ಏನಿಲ್ಲ. ಸಿ ನೋಡಿ, ವಿಂಡೋ ಮುಂದಗಡೆ ಕೂತ್ಕೊಂಡ್ರೆ ನಿಮ್ಗೆ ಒಳ್ಳೆ ಡೇ ಲೈಟ್ ಸಿಗುತ್ತೆ. ಸೊ ವಿಡಿಯೋ ಚೆನ್ನಾಗಿ ಬರುತ್ತೆ. ಸೊ ಯಾ, ಇನ್ನು ನನ್ನ ಬಗ್ಗೆ ಹೇಳಬೇಕು ಅಂತಂದರೆ ನಾನು ಪಕ್ಕಾ ಮಂಡ್ಯದ ಹುಡುಗ. ನಾನು ಹುಟ್ಟು ಬೆಳೆದಿದ್ದೆಲ್ಲ ಇಲ್ಲೇ. ಓದಿದ್ದು ಬಂದು like up to 1 to 5th ಇಲ್ಲೇ ಊರಲ್ಲೇ ಓದಿದ್ದು. ಆ್ಯಂಡ್ 5 to 10th ಬಂದುಬಿಟ್ಟು ಇಲ್ಲಿ ಮೊರಾರ್ಜಿ ದೇಸಾಯಿ ಹಾಸ್ಟ್ಲಿದೆ ಗಣಂಗೂರ್ ಹತ್ರ. ಸೊ ಅಲ್ಲಿ ನಾವು ಓದಿದ್ದು. ಆ್ಯಂಡ್ ಇನ್ PUC ಬಂದುಬಿಟ್ಟು ನಾನು ಮಂಗಳೂರಲ್ಲಿ ಓದಿದ್ದು. ಇಂಜಿನಿಯರಿಂಗ್ ಬಂದು ಬೆಂಗಳೂರಲ್ಲಿ ಮಾಡಿರೋದು. ನಾನು basically BE bachelor of engineering, like ಅದರಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದ್ದೀನಿ.
ಸೊ ಆ್ಯಂಡ್ ಅದೇ ಹೇಳ್ದಂಗೆ ಇವಾಗ ಒಂದು ಪ್ಯಾಷನ್ ಅಂತ ಸ್ಟಾರ್ಟ್ ಮಾಡಿಕೊಂಡು ಮಾಡೋಣ ಅಂತ ಒಂದು ಹೆಜ್ಜೆ ಇಟ್ಟಿದ್ದೀವಿ. ಮುಂದೆ ನೋಡಬೇಕು ಏನಾಗುತ್ತೆ, ಹೇಗೆ ಎತ್ತ ಅಂತ. ಆ್ಯಂಡ್ ನನ್ನ ಬಗ್ಗೆ ಅಂತ ಬಂದರೆ, ಇವಾಗ ನಾನು ನಮ್ಮ ಮನೆ ಬಗ್ಗೆ ಏನಾದರೂ ಹೇಳಬೇಕು ಅಂತಂದರೆ, ಸಿನ್ಸ್ ಅಂದರೆ ನಿಮಗೆ ನನ್ನ ಬಗ್ಗೆ ಏನು ಅಷ್ಟು ಪರಿಚಯ ಇಲ್ಲ, ಇವಾಗ ಬಂದಿರೋದು ನಾನು ಸೋಷಿಯಲ್ ಮೀಡಿಯಾಗೆ. ಸೊ ನನ್ನ ಬಗ್ಗೆ ಏನಾದ್ರು ಪರಿಚಯ ಮಾಡಬೇಕು ಅಂತಂದರೆ, ನಾನು ಲೈಕ್ ನಮ್ಮ ಮನೆಯಲ್ಲಿ ನಾವು ಓವರಾಲ್ <laughs> 7 ಜನ ಇದ್ದೀವಿ ಇವಾಗ ಸದ್ಯಕ್ಕೆ. ಫಸ್ಟ್ 4 ಇದ್ದು, ಇವಾಗ 7 ಜನ ಇದ್ದೀವಿ. ಅಪ್ಪ, ಅಮ್ಮ, ಅಣ್ಣ, ನಾನು, ಅತ್ತಿಗೆ, ನಮ್ಮ ಪಾಪು, ಅಣ್ಣನ ಪಾಪು, ಮತ್ತು ಇನ್ನೊಬ್ಬ ಗುಂಡ ಅಂತಿದ್ದಾನೆ, ನಮ್ಮ ಮನೆ ನಾಯಿ ಅವನು. ಸೊ ಅವನು ನಮ್ಮ ಮನೆ ಮಗ ಥರನೇ. ನನ್ನ ಬಗ್ಗೆ ಹೇಳಬೇಕು ಅಂತಂದರೆ, ನನ್ನ ಹಾಬೀಸ್ ಬಂದುಬಿಟ್ಟು ಲೈಕ್ ನನಗೆ ಸಿಂಗಿಂಗ್ ಅಂದರೆ ತುಂಬ ಇಷ್ಟ. ಆ್ಯಂಡ್ ಡ್ರೈವಿಂಗ್ ಅಂತ ಅಂದರೆ ಇನ್ನೂ ತುಂಬ ಅಂದರೆ ತುಂಬ ಇಷ್ಟ. ಬೈಕ್ಸ್, ಕಾರ್ಸ್ ನೆಕ್ಸ್ಟ್ ಲೆವೆಲ್ ಇಷ್ಟ. ಸ್ವಲ್ಪ ನಮ್ಮ ಮನೆ ಮೇನ್ ರೋಡ್ ಪಕ್ಕನೇ ಇದೆ ಅದು. ಬಸ್ದು ಹಾರನ್ ಗೀರನ್ನೆಲ್ಲ ಬಂದಾಗ ಸ್ವಲ್ಪ ಇಗ್ನೋರ್ ಮಾಡಿ. ಒಂದು ವಾಯ್ಸ್ ರಿಡಕ್ಷನ್ ಸ್ವಲ್ಪ ಮಾಡ್ತೀನಿ, ಹಂಗೂ ಏನಾದರೂ ಕೇಳಿಸಿದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮ ಮನೆಯವ್ರ ಬಗ್ಗೆ ತಿಳಿಸ್ಬೇಕು ಅಂತಂದರೆ, ನಮ್ಮ ಮನೇಲಿ ಯೂಶ್ವಲಿ ಲೈಕ್ ನಮ್ಮ ಮನೇಲಿ ಇವಾಗ ಸದ್ಯಕ್ಕೆ 7 ಜನ ಇದ್ದೀವಿ ನಾವು. ಅಪ್ಪ, ಅಮ್ಮ, ಅಣ್ಣ, ಅತ್ತಿಗೆ, ಅಣ್ಣನ ಪಾಪು, ಪ್ಲಸ್ ನಮ್ಮ ಮನೆ ಗುಂಡ ಒಬ್ಬ ಸ್ಪೆಷಲ್ ಮೆಂಬರ್, ನಮ್ಮ ಮನೆ ನಾಯಿ. ಸೊ ಅವನು ನಮ್ಮ ಮನೆ ಮಗ ಥರನೇ. ಸೊ ಓವರಾಲ್ 7 ಜನ ಇದ್ದೀವಿ ನಮ್ಮ ಮನೇಲಿ. ಆ್ಯಂಡ್ ನಾನು ಇನಿಷಿಯಲ್ಲಾಗಿ ಲೈಕ್ ಹಿಂಗೆ ಹೇಳಿದೆ ಮನೇಲಿ, ಹಿಂಗೆ ಸಿಂಗಿಂಗ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಥವಾ ಹಿಂಗೆ ವ್ಲಾಗಿಂಗ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಗೊತ್ತಿರುತ್ತೆ ಲೈಕ್ ಮಿಡಲ್ ಕ್ಲಾಸ್ ಮನೆ ಮೆಂಟಾಲಿಟಿ ಹೆಂಗಿರುತ್ತೆ ಅಂತ. ಅಯ್ಯಯ್ಯೋ ಏನು ಮಾಡ್ತಾವ ಇವನು, ಇದೇನು ನಮ್ಮ ಬಗ್ಗೆ ನಮಗೇನು ಗೊತ್ತಿಲ್ಲ ಇದ್ರ ಬಗ್ಗೆ, ಹಿಂಗೆ ಏನು ಅಂತ ಹೇಳೇ ಹೇಳ್ತಾರೆ. ಬಟ್ ನೀವೇನಾದರೂ ಒಂದು ಹೆಜ್ಜೆ ಅಂತ ಹಾಕಿದ್ದೀರಾ ಅಂತಂದಮೇಲೆ ಅಟ್ಲೀಸ್ಟ್ ನೀವು ಅಲ್ಲಿ ತಲುಪೋವರೆಗೂ ಡೌಟ್ ಪಡ್ತಾರೆ. ತಲುಪಾದ್ಮೇಲೆ ಲೈಕ್ ಓಕೆ ಇವನು ಹೇಳಿದ್ದಂಗೆ ಏನು ಸಾಧಿಸಿ ತೋರಿಸ್ತಾ ಅಂತ ಅಂತಾರೆ. ಸೊ ಸ್ಟಾರ್ಟಿಂಗಲ್ಲಿ ಕಷ್ಟ ಆಗುತ್ತೆ, ಹೌದು, ಯಾವುದನ್ನು ಮಾಡ್ತೀವಿ ಅಂತಂದ್ರೂ ಕಷ್ಟನೇ. ಈವನ್ ಇನ್ ಬಿಸ್ನೆಸ್ಸಲ್ಲೂ ಅಷ್ಟೇ, ಇವಾಗ ಬಿಸ್ನೆಸ್ಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ ಅಂತಂದರೆ ಅಫ್ಕೋರ್ಸ್ ಬೇಕೇ ಬೇಕು. ಲೈಕ್ ಕಷ್ಟ ಇದ್ದೇ ಇರುತ್ತೆ, ಕಷ್ಟಪಡಬೇಕು, ಹೋಗಬೇಕು, ಎಲ್ಲ ಕಡೆ ಕನೆಕ್ಷನ್ಸ್ ಬೆಳೆಸ್ಕೋಬೇಕು. ಸೊ ತುಂಬ ಕಷ್ಟ ಇರುತ್ತೆ, ಇಲ್ಲ ಅಂತಲ್ಲ. ಆ್ಯಂಡ್ ಹಂಗಂದ್ಬಿಟ್ಟು ಇವಾಗ ಮನೆಯವ್ರು ಏನೋ ಅಂತಾರೆ ಅಥವಾ ಮನೆಯವ್ರು ಬೈತಾರೆ ಅಂತ ಅಂದ್ಬಿಟ್ಟು ನೀವು ಬೇಜಾರು ಮಾಡಿಕೊಂಡು ಪ್ಯಾಷನ್ನ ಬಿಡೋದಾಗಲಿ ಅಥವಾ ಏನಾದರೂ ಏನೋ ಇರೋ ಹೋಗಲಿ ನಮ್ಮ ಮನೆಯವ್ರ ಜೊತೆನೇ ಸುಮ್ಮನೆ ಕೆಲಸ ಮಾಡ್ಕೊಂಡಿದ್ದು ಬಿಡೋಣ ಅಂತಂದರೆ ಲೈಕ್ ಅಲ್ಲೇನು ಚೇಂಜ್ ಆಗಲ್ಲ ಲೈಫಲ್ಲಿ. ಯೂಶ್ವಲಿ ಏನು ನಡೀತಾ ಇರುತ್ತೆ ಅದೇ ನಡೀತೆ. ಸೊ ನಮ್ಮ ತಂದೆ ತಾಯಿಗಳು ನಮಗೆ ಅಂತ ಇವಾಗ ಕಷ್ಟ ಬಿದ್ದು ಮಾಡಿರ್ತಾರೆ ನಮಗೆ ಅಂತ. ಇವಾಗ ಅಂದ್ರೆ ಲೈಕ್ ನಮ್ಗೇನು ಟ್ಯಾಲೆಂಟ್ ಇದೆ ಅದ್ರ ಮೇಲೆ ಮುಂದೆ ಹೋದರೆ ಸೊ ನಮಗೂ ಅದು ಈಸಿ ಆಗುತ್ತೆ. ಆ್ಯಂಡ್ ಇಷ್ಟ ಇಲ್ಲದೆ ಇರೋ ಕೆಲಸ ಮಾಡೋದ್ರ ಬದಲು ಇಷ್ಟ ಇರೋ ಕೆಲಸನ ಮಾಡ್ತಾ ಇರ್ತೀವಿ ಅನ್ನೋದು ಒಂದು ತೃಪ್ತಿ ಇರುತ್ತೆ.
ಸೊ ಯಾರಾದರೂ ಏನಾದರೂ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ this is the right time. Like ಏನೇನು ಯೋಚನೆ ಮಾಡಬೇಡಿ, ಸ್ಟಾರ್ಟ್ ಮಾಡಿ. ಅಟ್ the same time ಮನೆ ಸಿಚುಯೇಷನ್ನು ನೋಡ್ಕೊಳ್ಳಿ. ನಮ್ಮನೆ ಸಿಚುಯೇಷನ್ನು ನಮಗೆ ಏನಿಲ್ಲ, ಸ್ಟಾರ್ಟಿಂಗೆ ರಾಡೇ ಹಾಕೋದು. ನಮ್ಮನೆ ಏನು ಪ್ರೀತಿ ಗೀತಿ ಅವೆಲ್ಲ ಏನಿಲ್ಲ, ಕೊಡ್ತಾ ಇರ್ತಾರೆ. ನಮ್ಮಮ್ಮ ಪೊರ್ಕೆ ಎತ್ಕೊಂಡ್ರೆ ಚೆನ್ನಾಗಿ ಜಾಡಿಸ್ತಾರೆ, ನಮ್ಮಪ್ಪ ಏನಿಲ್ಲ, ಬೂಟ್ ಕಾಲು ಫುಟ್ಬಾಲು ಕ್ರಿಕೆಟ್ ಎಲ್ಲ ಚೆನ್ನಾಗಿ ಆಡ್ತಾರೆ ನಮ್ಮ ಜೊತೆ. ನಮ್ಮಪ್ಪಂಗೆ ನಮ್ಮಪ್ಪನೇ ಬ್ಯಾಟು, ನಾವೇ ಬಾಲು, ನಾವು ಹಾಕ್ತಾ ಇರ್ತೀವಿ, ಅವ್ರು ಹೊಡಿತಾ ಇರ್ತಾರೆ. ನಮ್ಮಮ್ಮಂಗೂ ಅಷ್ಟೇ, ನಾವು ಕಸ ಇದ್ದಂಗೆ ಗುಡಿಸ್ತಾ ಇರ್ತಾರೆ ಪರ್ಕೆಲೆ, ಏನು ತಲೆ ಬಿಸಿ ಇಲ್ಲ. ನೋಡ್ಕೊಳ್ಳಿ ಮನೆ ಸಿಚುಯೇಷನ್ ನೋಡ್ಕೊಂಡು ಯಾರಾದ್ರೂ ಸ್ಟಾರ್ಟ್ ಮಾಡಬೇಕು ಅಂತಂದ್ರೆ ಮಾಡಿ. ಆ್ಯಂಡ್ ಡೈಲಮಾದಲ್ಲಿ ಇರಬೇಡಿ, ಲೈಕ್ ಅಯ್ಯೋ ಕಾಲಿಟ್ಬಿಟ್ರೆ ಏನಾಗುತ್ತೆ, ಅಲ್ಲಿಗೆ ಹೋಗ್ಬಿಟ್ರೆ ಏನಾಗ್ಬಿಡುತ್ತೆ. Once you start you'll get to know. So don't be in the comfort zone, just come out of that and start doing it. ಅಷ್ಟನ್ನು ಹೇಳ್ಬೋದು. ಆ್ಯಂಡ್ ಎಲ್ಲರೂ ಹೇಳ್ತಾ ಇರ್ತಾರೆ, ನಾವು ಮಾಡೋಕ್ಕೆ ಅಂತ ನಿಂತಾಗ ತುಂಬ ಬ್ಯಾಡ್ ಕಮೆಂಟ್ಸ್ ಬರುತ್ತೆ, ಇಲ್ಲ ಒಳ್ಳೆ ಕಮೆಂಟ್ಸ್ ಬರುತ್ತೆ, ಇಲ್ಲ ಪ್ರೋತ್ಸಾಹಿಸೋರು ಇದ್ದೇ ಇರ್ತಾರೆ. ಇವಾಗ ಬ್ಯಾಡ್ ಕಮೆಂಟ್ಸ್ ಏನಾದರೂ ಬಂತು ಅಂತಂದರೆ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸರಿ ಮಾಡಿಕೊಂಡು, ಗುಡ್ ಕಮೆಂಟ್ಸ್ ಏನಾದರೂ ಬಂತು ಅಂತಂದರೆ ಅದನ್ನು ಜಾಸ್ತಿ ತಲೆಯಿಂದ ಮೇಲೆ ಏನೋ ತಲೆ ಮೇಲೆ ಇಟ್ಕೊಂಡು, ಅಥವಾ ಏನೋ ಬಿಡು ಗುಡ್ ಬರ್ತೈತೆ ಇವರೆಲ್ಲ ನನಗೆ ಬೆಂಬಲಿಸಿ ಬೆಂಬಲಿಸ್ತಾರೆ ಅಂದ್ಬಿಟ್ಟು ನೆಕ್ಸ್ಟ್ ಏನಾದ್ರು ನೆಗೆಟಿವ್ ಕಂಟೆಂಟ್ ಮಾಡಿದ್ರೆ ಸೊ ಅದು ವರ್ಕ್ ಆಗಲ್ಲ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಸೊ ಯಾವಾಗಲೂ ಮಾಡುವಾಗ ಅಟ್ಲೀಸ್ಟ್ ಸಮ್ವಾಟ್ ನಮಗೇನು ಫೇರ್ ಅನಿಸುತ್ತೆ ಅದನ್ನು ಮಾಡಿದ್ರೆ ಬೆಟರ್, ಇನ್ಸ್ಟೆಡ್ ಆಫ್ ಲೈಕ್ ಏನೋ ಮಾಡಿ ಏನೋ ಅನ್ಸ್ಕೊಳ್ಳೋದ್ರ ಬದಲು ಒಳ್ಳೇದು ಮಾಡೋಣ, ಆದಷ್ಟು ಒಳ್ಳೇದು ಮಾಡೋಣ ಅಂತ ಅಷ್ಟೇ, ಏನೇನಿಲ್ಲ. ಸೊ ಇದು ನನ್ನ ಬಗ್ಗೆ ಪರಿಚಯ. ನಮ್ಮನೆ ಬಗ್ಗೆ ಹೋಗ್ತಾ ಹೋಗ್ತಾ ಎಲ್ಲರೂ ಒಬ್ಬೊಬ್ಬರನ್ನೇ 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 ಪರಿಚಯ ಮಾಡ್ತಾ ಹೋಗ್ತೀನಿ. ನಮ್ಮ ಮನೆಯವ್ರ ಬಗ್ಗೆ ಹೇಳಬೇಕು ಅಂತಂದರೆ ನಮ್ಮಪ್ಪ ಬಂದ್ಬಿಟ್ಟು ಫಾರ್ಮರ್ ಕಮ್ ಬಿಸ್ನೆಸ್ ಮ್ಯಾನ್, ಅಮ್ಮ ಹೌಸ್ ವೈಫು ಆ್ಯಂಡ್ ಜೊತೆಲಿ ಟೈಲರಿಂಗ್ ಕೂಡ ಮಾಡ್ತಾರೆ. ಅದಕ್ಕೆ ಬಂದ್ಬಿಟ್ಟು ಹೌಸ್ ವೈಫು. ಇನ್ನು ಪಾಪು, ಆ್ಯಕ್ಚುಲಿ ಪಾಪು ಬಂದ್ಬಿಟ್ಟು ಇವಾಗ ಲೈಕ್ MBBS ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೆ ಅವಳಿಗೆ. ಅವಳು ನಾನು ಇವಾಗಲೇ ಓದಲ್ಲ, ಇನ್ನೊಂದು ಸ್ವಲ್ಪ ವರ್ಷ ಟೈಮ್ ಬೇಕು ಅಂತಂದ್ಲು. ಸೊ ಅದಕ್ಕೆ ಬಿಟ್ಟಿದ್ದೀವಿ. ಈಗ ಜನವರಿ ಬಂದರೆ ಅವಳಿಗೆ 2 ವರ್ಷ ತುಂಬುತ್ತೆ. ಸೊ ಫನ್ನಿಗೆ ಹೇಳಿದ್ದು, ನಥಿಂಗ್ ಸೀರಿಯಸ್. ಸೊ ಅವಳಿನ್ನ ಈಗ 2 ವರ್ಷದ ಪಾಪು. ಅಣ್ಣ ಬಂದ್ಬಿಟ್ಟಿಲ್ಲ, ಮನೆಯಲ್ಲೇ ಇರೋ ಏನೋ ಅಪ್ಪನ ಜೊತೆನೇ ಬಿಸ್ನೆಸ್ ನೋಡ್ಕೊಂಡಿದ್ದಾನೆ. ಸೊ ಇದು ನಮ್ಮ ಮನೆಯ ಪರಿಚಯ. ಆ್ಯಂಡ್ ನಾನು ಆಗಲೇ ಹೇಳ್ದಂಗೆ ನಮ್ಮ ಮನೆ ನಾನು ಮಗನ್ ತೋರಿಸ್ತೀನಿ ರೀ, ನಿಮಗೆ ತೋರಿಸ್ತೀನಿ ಅವನ್ನ ಇರಿ. ನನಗಂತೂ ತುಂಬ ಖುಷಿ ಆಗೋಗುತ್ತೆ, ಹತ್ರಕ್ಕೆ ಹೋದರೆ ಸಾಕು ಬಾಲ ಅಳ್ಳಾಡಿಸ್ಕೊಂಡು ಓಡ್ ಬರ್ತಾನೆ. ಸರಿ ತೋರಿಸ್ತೀನಿ. ಎಲ್ಲಿ ಅವಳು ನನ್ನ ಮಗಳು? ಬಾ ಬಾಯ್ಲಿ ಬಾಯ್ಲಿ ಬಾ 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 ಬಾ. ಏನ್ ಮಾಡ್ತಿದ್ದೆ ಏನ್ ಮಾಡ್ತಿದ್ದೆ ಏನ್ ಮಾಡ್ತಿದ್ದೆ? ಪಪ್ಪಿ ಕೊಡು. ಎಲ್ರಿಗೂ ಹಾಯ್ ಮಾಡು, ಹಾಯ್ ಮಾಡು. ಬಲ್ಗೈಲಿ ಬಲ್ಗೈಲಿ ಮಾಡ್ಬೇಕು. ಹಾಯ್ ಹಾಯ್ ಮಾಡು, ಕೈ ಕರೆಕ್ಟಾಗಿ ಮಾಡು. ಹಾಯ್ ಹಾಯ್ ಏನು ಪ್ಲೇನ್ ಕಿಸ್ ಕೊಡು ಎಲ್ರಿಗೂ, ಎಲ್ರಿಗೂ ಪ್ಲೇನ್ ಕಿಸ್ ಕೊಡು ಕೊಡು. ಹಾಂ, ಸೆಲೆಕ್ಟ್ ಮಾಡಿ ಎಲ್ರಿಗೂ, ಎಲ್ರಿಗೂ ಸೆಲೆಕ್ಟ್ ಮಾಡು ಮನೆ. ಪಪ್ಪಿ ಕೊಡು ಪಪ್ಪಂಗೆ.
ಇರು, ಬಂದೆ ಬಂದೆ. ಇವಳೇ ನಮ್ಮ ಮಗಳು ಪರ್ಣಿ. ಆ್ಯಂಡ್ ನಿಮಗೆ ತೋರಿಸ್ಬೇಕು ಅಂತಿರೋ ಕಲಾವಿದ ಅಲ್ಲಿದೆ ನೋಡಿ. ಗುಂಡ, ಇಲ್ಲ ನೋಡು, ಇಲ್ಲ ನೋಡು ಗುಂಡ, ಇಲ್ಲಿ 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 ಎಲ್ರು ಬಾಯ್ ಮಾಡು. ಮಾಡು, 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 ಮಾಡು. ಅವನೇ ನಮ್ಮ ಮನೆ ಮಗ ಗುಂಡ, ಇವಳು ನಮ್ಮ ಮನೆ ಮಗಳು ಪರ್ಣಿಕಾ. ನಡಿ ಮನೆ ನಡಿ, ಒಳಗಡೆ ನಡಿ. ಮನೇಲೆಲ್ಲ ಮಲಗಿದ್ದಾರೆ, ಕೆಲಸ ಮಾಡಿ ಸುಸ್ತಾಗಿ. ಆ್ಯಂಡ್ ಇದು ನಮ್ಮ ಮನೆ ಪರಿಚಯ. ಅಪ್ಪ ಅಮ್ಮ ಎಲ್ಲ ಹೊರಗಡೆ ಹೋಗಿದ್ದಾರೆ, ಅಣ್ಣನೂ ಎಲ್ಲ ಹೊರಗಡೆ ಹೋಗಿದ್ದಾನೆ, ಇನ್ನು ಯಾರು ಬಂದಿಲ್ಲ. ಹೋಗ್ತಾ ಹೋಗ್ತಾ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಇಲ್ಲ ಬಿಡು, ನಡಿ ಅಲ್ಲಿ, ಅಲ್ಲೇ ನಡಿ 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 ನಡಿ, ಬರ್ಬೇಡ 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 ಬರ್ಬೇಡ. ಅವಳು ನನ್ನ ಬಿಟ್ಟಿರೋದಿಲ್ಲ, ಯಾವಾಗಲೂ ನನ್ನ ಜೊತೆನೇ ಇರ್ತಾಳೆ. ಸೊ ಇದು ನಮ್ಮ ಮನೆಯವರ ಪರಿಚಯ. ಹೋಗ್ತಾ ಹೋಗ್ತಾ ಇನ್ನೂ ವೀಡಿಯೋಸ್ ಹಾಕ್ತಾ ಹೋಗ್ತೀನಿ. ಡೈಲಿ ನಿಜ ಜೀವನದಲ್ಲಿ ಏನೇ ನಡೆಯುತ್ತೆ ಅದನ್ನೆಲ್ಲ ನಿಮ್ಮ ಹತ್ರ ಹಂಚ್ಕೊಂಡು ತೋರಿಸ್ಕೊಂಡು ಹೋಗ್ತೀನಿ. So yeah, bye bye, see you in the next video. Bye bye.